ಅಣ್ಣ, ಇದೆಷ್ಟು ನಂಬರು?
ಹನ್ನೆರಡು ಹನ್ನೆರಡು ಹದಿಮೂರು.
ಹನ್ನೆರಡು. ಊರ ಹೆಸರು ಅಣ್ಣ ಒಂದ್ಸರಿ.
ಆರೋಳ್ಳಿ, ತಟ್ಟೆಕೆರೆ.
ನಾನೇ ಅಂತ
ಆರೋಳ್ಳಿ ತಾಲೂಕು ತಟ್ಟೆಕೆರೆ.
ಓಕೆ ಓಕೆ ನಿಮ್ಮ ಹೆಸರು?
ಸುರೇಶ.
ಎಲ್ಲಿದ್ರ ನೀವಾ? ಓಕೆ.
ಹನ್ನೊಂದು, ಇದು ಹನ್ನೆರಡು, ಹನ್ನೆರಡು ಅಲ್ಲ?
ಓಕೆ, ಇದು ನಿಮ್ಮ ತಮ್ಮ ಅವರ, ಅಣ್ಣವರ.
ಊರ ಹೆಸರಣ್ಣ?
ಓಕೆ, ಜೈ ಹಳ್ಳಿ.
ತಟ್ಟೆಕೆರೆ ಅವರಾ? ಎರಡು.
ಹಾ ಅಣ್ಣ, ಅಣ್ಣ ಫಸ್ಟ್ ನೋಡೋಣ. ಬನ್ರಿ ಇಲ್ಲಿ ನೋಡ್ರಪ್ಪ ಸುರೇಶ್ ಅಣ್ಣನ. ಅಣ್ಣ, ಓರಿ ಕಟ್ಟಿರೋರ ಏನಿದು? ಫಸ್ಟ್ ಬಂದ್ರಣ್ಣ ಹಿಂದಕ್ಕ, ಅವರೆಲ್ಲ ಜನಗಳಲ್ಲ ಅಣ್ಣ. ಇಬ್ರು ಅಣ್ಣ, ದಯವಿಟ್ಟು ಇಬ್ರು ಒಂದು ಹುಡುಗ.
ಅಣ್ಣ, ಈ ಕಡೆ ನೋಡಿ ಅಣ್ಣ.
ಸುರೇಶ್ ಅಣ್ಣ, ಇದೇ ರೀತಿನಲ್ಲಿ ಹಳ್ಳಿಕಾರ್ ಪ್ರೋತ್ಸಾಹ ಮಾಡ್ರಿ, ಸಾಕ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಹಳ್ಳಿಕಾರ್. ಏನಣ್ಣ ಓರಿ ಹೆಸರು? ಓಂಕಾರ. ಒಳ್ಳೇದಾಗ್ಲಿ ಅಣ್ಣ. ಅದು ಅವ್ರಿಗೆ ಸನ್ಮಾನ, ನಿಮ್ಮ ಅಣ್ಣನವ್ರ ಯಾರ? ಓಕೆ, ನಿಮ್ಮ ಮಾವ. ಹಾ, ಬೇಡ ಬೇಡ, ನಡೆಯೋಣ. ಹಾ? ಹಾ? ಯಾರ? ಅವೆಲ್ಲ ಮಾಮೂಲಿ. ಹಾ, ಟೋಕನ್ ನಂಬರ್ ಹದಿಮೂರು ಅಣ್ಣ, ಮೇಲ್ ಕೆತ್ತಿಡೋಣ, ತಲೆ ಬಗ್ಸ್ಕೊಂಡು ಹೋದ್ರೆ.
ಅಣ್ಣ, ಈ ಕಡೆ, ಈ ಕಡೆ ಅಣ್ಣ.
ಅಣ್ಣ, ನಿಮ್ಮ ಹೆಸರು? ಬಸವ. ಓಕೆ, ಬಸವ ಸನ್ಮಾನ. ಓರಿ ಹೆಸರಣ್ಣ? ಹಾ? ಓಕೆ, ಓರಿ ಹೆಸರು ಓರಿನೇ ಅಂತ. ಅಲ್ಲ, ಬಸವರಾಜ ಎಣ್ಣ ಹೆಸರು. ಓರಿ ಹಳ್ಳಿಕಾರ್ ಓರಿ ಜೈ ಅಣ್ಣ.
ಏನಾದ್ರು ಮಾಡ್ಕೊಳ್ಳಿ, ನೀನು ಆರಾಮಾಗಿ ಫೋಟೋ ತಗೋ ಸಾಕು.
ನೀವು ಹುಷಾರು, ಓರಿನೂ ಹುಷಾರು, ಜನಗಳು ಹುಷಾರು. ಹೋಗ್ರಣ್ಣ. ಇರೋಣ. Token number.